ಮೇಡಮ್, ಗುಲಾಬಿ ಗಿಡಕ್ಕೆ ಎಪ್ಸಮ್ ಸಾಲ್ಟ್ ಇವಾಗ ಕೊಡ್ಬೋದಾ? ವರ್ಮಿ ಕಂಪೋಸ್ಟ್ ಎಷ್ಟು ಕೊಡಬೇಕು, ಯಾವಾಗ ಕೊಡಬೇಕು? ಟೀ ಪೌಡ್ರನ್ನು ಮಳೆಗಾಲದಲ್ಲಿ ಕೊಟ್ಟರೆ ಆಗತ್ತಾ? ಅಥವಾ ಕಾಫಿ ಕಪ್ ಪೌಡ್ರನ್ನು ಮಳೆಗಾಲದಲ್ಲಿ ಗಿಡಗಳಿಗೆ, ಗುಲಾಬಿ ಗಿಡದಲ್ಲಿ ನಾವು ಫೀಡಿಂಗ್ ಮಾಡಿದ್ರೆ ನಡೆಯುತ್ತಾ ಅಂತ ಸುಮಾರು ಪ್ರಶ್ನೆಗಳು ನಿಮಗೆಲ್ಲ ಕಾಡ್ತಾ ಇದೆ. ನನ್ನನ್ನು ಡೈಲಿ ನೀವು ಕೇಳ್ತಾ ಇರ್ತೀರ. ಆ ಒಂದು ಪ್ರಶ್ನೆಗಳಿಗೆ ಇವತ್ತಿನ ವಿಡಿಯೋನಲ್ಲಿ ನಿಮಗೆ ಕಂಪ್ಲೀಟಾಗಿ ಮಾಹಿತಿ ಸಿಗುತ್ತೆ. ಅದೇನು ಅಂತಂದರೆ, ಗುಲಾಬಿ ಗಿಡ ಒಂದು ಹೆವಿ ಫೀಡಿಂಗ್ ಪ್ಲಾಂಟ್ ಅಂತ ನಿಮಗೆಲ್ಲ ಗೊತ್ತಾಗಿದೆ. ಹೀಗಿರುವಾಗ ಗುಲಾಬಿ ಗಿಡಕ್ಕೆ ನಾವು ಯಾವ ಒಂದು ಸಮಯದಲ್ಲಿ ಯಾವ ಫರ್ಟಿಲೈಸರ್ ಕೊಡಬೇಕು, ಎಷ್ಟು ಕೊಡಬೇಕು, ಯಾವ ಒಂದು ಸೀಸನ್ನಲ್ಲಿ ಯಾವ ಫರ್ಟಿಲೈಸರ್ ಕೊಟ್ಟರೆ ಒಳ್ಳೆಯದು ಅನ್ನೋದನ್ನು ಡೀಟೇಲ್ ಆಗಿ ಇವತ್ತಿನ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. Welcome back to Asha's Plants and Flowers YouTube channel. ಗುಲಾಬಿ ಗಿಡ ವರ್ಷ ಪೂರ್ತಿ ಹೂಗಳನ್ನು ಕೊಡುವಂಥ ಗಿಡ. ನಾವು ಚೆನ್ನಾಗಿ ಆರೈಕೆ ಮಾಡಿದ್ರೆ, ಚೆನ್ನಾಗಿ ಅವುಗಳನ್ನು ನೋಡಿಕೊಂಡ್ರೆ ನಮಗೆ ವರ್ಷ ಪೂರ್ತಿ ಹೂಗಳನ್ನು ಕೊಡುತ್ತೆ. ಹೀಗಿರುವಾಗ ಯಾವಾಗ ಯಾವ ಫರ್ಟಿಲೈಸರ್ ಕೊಡಬೇಕು, ಮುಖ್ಯವಾದಂಥ ವಿಷಯಕ್ಕೆ ಬರೋಣ. ಗುಲಾಬಿ ಗಿಡ ಯಾವಾಗ ಆ್ಯಕ್ಟಿವ್ ಆಗಿರುತ್ತೋ ಆ ಒಂದು ಸಮಯದಲ್ಲಿ ಅದು ಆ ಒಂದು ಋತುವಿನಲ್ಲಿ ಕಂಟಿನ್ಯೂಸ್ ಆಗಿ ಮಣ್ಣಿನಿಂದ ಪೋಷಕಾಂಶಗಳನ್ನು, ಗೊಬ್ಬರವನ್ನು ಹೀರ್ಕೊಳ್ತಾ ಇರುತ್ತೆ. ಆವಾಗ ನಾವು ಅದಕ್ಕೆ ಆ ಬೇಕಾಗಿರುವಂಥ ಫರ್ಟಿಲೈಸರನ್ನು ಚೆನ್ನಾಗಿ ಕೊಡೋದ್ರಿಂದ ಗಿಡಗಳು ಏನು ಮಾಡುತ್ತೆ ಅಂತಂದರೆ ಉತ್ತಮವಾದಂಥ ಹೂಗಳನ್ನು ನಮಗೆ ಕೊಡುತ್ತೆ. ನೋಡ್ತಾ ಇರ್ಬೋದು, ಗುಲಾಬಿ ಗಿಡ ತಂತಾನಾಗೆ ಎಲೆಗಳು ಉದುರೋದಕ್ಕೆ ನಾನು ಬಿಟ್ಟಿರೋದ್ರಿಂದ ಎಲ್ಲ ಎಲೆಗಳು ಉದುರು ಹೋಗಿ ಅದರಲ್ಲಿ ಹೊಸ ಒಂದು ಚಿಗುರು ಬರ್ತಾ ಇದೆ. ಹೀಗಿರುವಾಗ ಯಾವ ಒಂದು ಫರ್ಟಿಲೈಸರ್ ಕೊಡಬೇಕು? ಗುಲಾಬಿ ಗಿಡದ ಎಲೆಗಳು ಆರೋಗ್ಯಕರವಾಗಿರಬೇಕು, ಸ್ಟ್ರಾಂಗ್ ಆಗಿರಬೇಕು, ಬೆಳವಣಿಗೆ ಚೆನ್ನಾಗಿರಬೇಕು, ಹೊಸ ಚಿಗುರು ಮೇಲಿನ ಮೇಲೆ ಬರಬೇಕು, ಜೊತೆಗೆ ಅಭಿವೃದ್ಧಿ ಅಂತಂದರೆ ಗ್ರೋತ್ ಆಗ್ತಾ ಇರಬೇಕು, ಸ್ಟ್ರಾಂಗ್ ಆಗಿರಬೇಕು, ಉತ್ತಮವಾದಂತಹ ಒಂದು ವರ್ಣರಂಜಿತ ಅಂತಂದರೆ ತುಂಬ ಡಾರ್ಕ್ ಕಲರ್ಸಲ್ಲಿ ಹೂಗಳು ಬರಬೇಕು. ಅದರಲ್ಲಿ ದೇಸಿ ವೆರೈಟಿ ಗುಲಾಬಿ ಗಿಡಗಳಿದ್ದರೆ ಅದರಲ್ಲಿ ಫ್ರೇಗ್ರೆನ್ಸ್ ಚೆನ್ನಾಗಿರಬೇಕು, ಜೊತೆಗೆ ರೋಗ ನಿರೋಧಕ ಶಕ್ತಿಯೂ ಇಡಬೇಕು, ಅದರಲ್ಲಿ ಯಾವುದೇ ರೀತಿ ಸ್ಟ್ರೆಸ್ ಇರಬಾರ್ದು ಅನ್ನುವಂಥ ಒಂದು ಫರ್ಟಿಲೈಸರ್ ಬೇಕು ಅಂತಂದರೆ ಈ ಒಂದು ವಿಡಿಯೋ ನೀವು ಪೂರ್ತಿಯಾಗಿ ನೋಡಲೇಬೇಕು. ಜೊತೆಗಳಲ್ಲಿ ಸಾಕಷ್ಟು ಪೋಷಕಾಂಶಗಳು ಕೊರತೆ ಆಗಿರೋದ್ರಿಂದ ಗುಲಾಬಿ ಗಿಡದ ಕಾಂಡ ಏನಾಗುತ್ತೆ, ವೀಕ್ ಆಗ್ತಾ ಹೋಗುತ್ತೆ, ಹೂಗಳು ತುಂಬ ಕಡಿಮೆ ಸಂಖ್ಯೆಯಲ್ಲಿ ಬೆಳೆ ಬರುತ್ತೆ, ಎಲೆಗಳು ಹಳದಿ ಆಗ್ತಾ ಹೋಗುತ್ತೆ, ಗಿಡದಲ್ಲಿ ಯಾವುದೇ ರೀತಿ ಚೈತನ್ಯ ಇರಲ್ಲ, ಅಂತಂದರೆ ನೋಡೋದಕ್ಕೆ ಗಿಡಗಳು ಆಕರ್ಷಕವಾಗಿ ಕಾಣಲ್ಲ. ಹೀಗಿರುವಾಗ ನಾವೇನು ಮಾಡಬೇಕು, ಗುಲಾಬಿ ಗಿಡಕ್ಕೆ ಒಂದು ಬ್ಯಾಲೆನ್ಸ್ ಫರ್ಟಿಲೈಸರನ್ನು ಕೊಡಬೇಕು. ಮೊದಲನೇದಾಗಿ ಯಾವುದು? ಎನ್ ಪಿ ಕೆ, ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂ, ಇವೆಲ್ಲ ನಿಮಗೆ ಗೊತ್ತೇ ಇದೆ. ಸಾರಜನಕ ಅಂತಂದರೆ ನೈಟ್ರೋಜನ್ನಿಂದ ಏನಾಗುತ್ತೆ, ಎಲೆಗಳು ಹಾಗೂ ಕಾಂಡಗಳ ಬೆಳವಣಿಗೆಯನ್ನು ಇದು ಹೆಚ್ಚಿಗೆ ಮಾಡುತ್ತೆ, ಪ್ರಮೋಟ್ ಮಾಡುತ್ತೆ. ರಂಜಕ ಅಂತಂದರೆ ಫಾಸ್ಫರಸ್, ಇದು ಬೇರಿನ ಬೆಳವಣಿಗೆಗೆ ಒಂದು ಉತ್ತಮ ಒಂದು ಫರ್ಟಿಲೈಸರ್ ಅಂತ ಹೇಳ್ಬೋದು. ಹೂವಿನ ರಚನೆಯನ್ನು ಚೆನ್ನಾಗಿ ಮಾಡುತ್ತೆ, ಹೂಗಳು ಚೆನ್ನಾಗಿ ಆಕರ್ಷಕವಾಗಿ ಬರೋದಕ್ಕೆ ಬೇರುಗಳಿಗೆ ಇದು ಒಂದು ಎನರ್ಜಿಯನ್ನು ಒದಗಿಸುತ್ತೆ. ಆ ನಂತರ ಪೊಟ್ಯಾಷಿಯಂ, ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚೋದ್ರ ಜೊತೆ ಹೆಚ್ಚಿಸೋದ್ರ ಜೊತೆಗೆ ಸಸ್ಯದ ಒಟ್ಟಾರೆ ಆರೋಗ್ಯವನ್ನು ಇದು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಹಾಗಾಗಿ ನಾವು ಗುಲಾಬಿ ಗಿಡಕ್ಕೆ ಮೇಲಿನ ಮೇಲೆ ಬ್ಯಾಲೆನ್ಸ್ ರಿಚ್ ಫರ್ಟಿಲೈಸರನ್ನು ಕೊಡೋದು ತುಂಬಾ ಒಳ್ಳೆಯದು. ಎರಡನೇದಾಗಿ ಬಂದು ಮ್ಯಾಗ್ನೇಷಿಯಂ, ಕ್ಯಾಲ್ಶಿಯಂ, ಗಂಧಕ, ಕಬ್ಬಿಣ, ಮ್ಯಾಂಗನೀಸ್, ಐರನ್ ಇವೆಲ್ಲ ಏನಿವು ಸೂಕ್ಷ್ಮ ಪೋಷಕಾಂಶಗಳು. ಇವು ಕೂಡ ಏನಾಗುತ್ತೆ, ಸಮತೋಲಿತ ಬೆಳವಣಿಗೆಗೆ ಒಂದು ಒಳ್ಳೆಯ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಈ ಸೂಕ್ಷ್ಮ ಪೋಷಕಾಂಶಗಳನ್ನು ಕೂಡ ನಾವು ಕೊಡಲೇಬೇಕು. For example magnesium sulphate, Epsom salt ಆಗಿರ್ಬೋದು, ಆನಂತರ ಸೀವೀಡ್ ಫರ್ಟಿಲೈಸರ್ ಆಗಿರ್ಬೋದು, ಆಮೇಲೆ ಐರನ್ ರಿಚ್ ಫರ್ಟಿಲೈಸರ್ ನಾನು ಹಲವಾರು ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಬಂದಿದ್ದೀನಿ. ಕ್ಯಾಲ್ಶಿಯಂ ಕೂಡ ಗುಲಾಬಿ ಗಿಡಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥ ಒಂದು ಫರ್ಟಿಲೈಸರ್. ಇದನ್ನು ನೀವು ಚಾಕ್ ಪೀಸ್ನಿಂದ ಬಳಸ್ಕೊಳ್ಬೋದು, ಆಮೇಲೆ ಸುಣ್ಣದಿಂದ ಉಪಯೋಗಿಸ್ಕೊಳ್ಬೋದು. ಹೀಗೆ ಹಲವಾರು ನ್ಯಾಚುರಲ್ ಆಗಿ ನಾವು ಏನು ಮಾಡ್ಬೋದು, ಗಿಡಗಳಿಗೆ ಈ ಸೂಕ್ಷ್ಮ ಪೋಷಕಾಂಶಗಳನ್ನು ಒದಗಿಸ್ಬೋದು. ಇದೆಲ್ಲ ಆಯಿತು. ಇನ್ನು ಗುಲಾಬಿ ಗಿಡಕ್ಕೆ ಎಷ್ಟು ಬಾರಿ ಗೊಬ್ಬರ ಹಾಕಬೇಕು? ಗುಲಾಬಿ ಗಿಡದ ಬೆಳವಣಿಗೆಯ ಅವಧಿ ಅಂತಂದರೆ ಗ್ರೋತ್ ಪೀರಿಯಡ್ನಲ್ಲಿ ನಾವು ಸರಾಸರಿ ಕಡಿಮೆ ಅಂತಂದರೂ ಮೂರರಿಂದ ನಾಲ್ಕು ಬಾರಿ ಗೊಬ್ಬರ ಹಾಕಬೇಕು. ಮುಖ್ಯವಾಗಿ ಗುಲಾಬಿ ಗಿಡದ ವೈವಿಧ್ಯತೆಯ ಮೇಲೆ ಅಂತಂದರೆ ಅದರ ಒಂದು ವೆರೈಟಿ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಆನಂತರ ಮಣ್ಣಿನ ಫಲವತ್ತತೆ, ಹವಾಮಾನ, ಗೊಬ್ಬರದ ಒಂದು ಪ್ರಕಾರ, ಈ ಎಲ್ಲ ಅಂಶಗಳನ್ನು ನಾವು ಕೊಡುವಂಥ ಫರ್ಟಿಲೈಸರ್ ಹಾಗೂ ಗುಲಾಬಿ ಗಿಡದ ಬೆಳವಣಿಗೆ ಅವಲಂಬನೆ ಆಗಿರುತ್ತೆ. ಹಾಗಾಗಿ ಋತು ಮತ್ತು ಅಂತಂದರೆ ಅದರ ಒಂದು ಬೆಳವಣಿಗೆಯ ಹಂತದ ಆಧಾರದ ಮೇಲೆ ನಾವು ಯಾವ ಫರ್ಟಿಲೈಸರ್ ಕೊಡಬೇಕು ಅಂತಂದರೆ ವಸಂತಕಾಲ, ಸ್ಪ್ರಿಂಗ್ ಸೀಸನ್ನಲ್ಲಿ ಆ ಟೈಮ್ನಲ್ಲಿ ಏನಾಗುತ್ತೆ ಅಂತಂದರೆ ಮೊಗ್ಗುಗಳು ಬರೋದಕ್ಕೆ ಶುರುವಾಗುತ್ತೆ, ಊದ್ಕೊಳ್ಳುತ್ತೆ, ಎಲೆಗಳು ಬಿಚ್ಚಲು ಪ್ರಾರಂಭಿಸುತ್ತೆ. ಅಂತಂದರೆ ಎಲೆಗಳು ಹೊಸದಾಗಿ ಚಿಗುರು ಬರೋದಕ್ಕೆ ಪ್ರಾರಂಭ ಮಾಡುತ್ತೆ. ಚಳಿಗಾಲ ಮುಗಿದು ಜಸ್ಟ್ ಒಂದು ವಾತಾವರಣ ಚೇಂಜ್ ಆಗಿರೋದ್ರಿಂದ ಆವಾಗ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ಸಮತೋಲಿತವಾಗಿ ಹಾಗೂ ಸ್ಲೋ ರಿಲೀಸಿಂಗ್ ಫರ್ಟಿಲೈಸರನ್ನು ಕೊಡಬೇಕು. ಬ್ಯಾಲೆನ್ಸ್ ಎನ್ ಪಿ ಕೆ ಅಂತಂದರೆ ಇವಾಗ ವರ್ಮಿ ಕಂಪೋಸ್ಟ್, ಟೀ ಪೌಡರ್ ಹಾಗೂ ಬನಾನಾ ಪೀಲ್ ಫರ್ಟಿಲೈಸರ್ ಆಗಿರ್ಬೋದು. ಆಮೇಲೆ ನೀವು ನ್ಯಾಚುರಲ್ ಆಗಿ ಬಳಸುವಂಥ ಈ ಎನ್ ಪಿ ಕೆ ಇರುತ್ತಲ್ಲ, ಟೆನ್ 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 ಅಥವಾ ಟ್ವೆಂಟಿ ಟ್ವೆಂಟಿ ಟ್ವೆಂಟಿ, ನೀವು ಕೆಮಿಕಲ್ ಬೇಸ್ ಹೋಗೋದಾದರೆ ಈ ಎಲ್ಲ ಫರ್ಟಿಲೈಸರ್ಗಳನ್ನು ಕೊಡ್ಬೋದು. ಎರಡನೇದಾಗಿ ಇವಾಗ ಹೂಗಳು ಅರಳೋದಕ್ಕೆ ಶುರು ಆಗ್ತಾ ಇದೆ, ಮೊದಲನೇ ಬ್ಲೂಮಿಂಗ್ ಶು ಸ್ಟಾರ್ಟ್ ಆಗ್ತಾ ಇದೆ ಅಂತಂದರೆ ಎರಡನೇ ಅಪ್ಲಿಕೇಶನ್ ಬಂದು ಹೂಗಳ ಮೊದಲ ಚಿ ಚಿಗುರು ಪ್ರಾರಂಭಿಸಿದ ನಂತರ ಸಾಮಾನ್ಯವಾಗಿ ಆ ಫರ್ಟಿಲೈಸರ್ ಕೊಟ್ಟು ನಾಲ್ಕರಿಂದ ಆರು ವಾರಗಳ ನಂತರ ಗುಲಾಬಿ ಹೂಗಳು ಏನು ಅರಳೋದಕ್ಕೆ ಶುರು ಆಗುತ್ತಲ್ಲ, ಆವಾಗ ಅವಕ್ಕೆ ತುಂಬಾ ಎನರ್ಜಿ ಬೇಕಾಗುತ್ತೆ, ಹೂಗಳನ್ನು ಉತ್ಪಾದನೆ ಮಾಡೋದಕ್ಕೆ ಶುರು ಮಾಡುತ್ತೆ. ಆವಾಗ ಈ ಫರ್ಟಿಲೈಸರ್ ಏನಾಗುತ್ತೆ ಅಂತಂದರೆ ಹೂಗಳು ಚೆನ್ನಾಗಿ ಅರಳೋದಕ್ಕೆ, ಮೊಗ್ಗುಗಳು ಚೆನ್ನಾಗಿ ಬೆಳೆಯೋದಕ್ಕೆ, ನಂತರ ಹೂಗಳು ಸ್ಟ್ರಾಂಗ್ ಆಗಿ ತುಂಬ ದಿನಗಳ ಮೇಲೆ ಗಿಡದಲ್ಲಿ ಅರಳಿಕೊಂಡಿರೋದಕ್ಕೆ ಈ ಒಂದು ಫರ್ಟಿಲೈಸರ್ ತುಂಬಾ ಮುಖ್ಯ. ಏನು ಕೊಡಬೇಕು? ಆವಾಗ ನೈಟ್ರೋಜನ್ ಸ್ವಲ್ಪ ಕಡಿಮೆ ಇರಬೇಕು, ಫಾಸ್ಫರಸ್ ಹೆಚ್ಚಾಗಿರಬೇಕು, ಪೊಟ್ಯಾಷಿಯಮ್ ಸ್ವಲ್ಪ ಕಡಿಮೆ ಇರಬೇಕು. ಅಂತಂದರೆ ಇಲ್ಲಿ ನೈಟ್ರೋಜನ್ ಮತ್ತು ಫ ಪೊಟ್ಯಾಷಿಯಮ್ ಈಕ್ವಲ್ ಆಗಿರಬೇಕು, ಆದರೆ ಫಾಸ್ಫರಸ್ನ ಒಂದು ಅಂಶ ಹೆಚ್ಚಿಗೆ ಇರಬೇಕು. ಅಂಥ ಒಂದು ಫರ್ಟಿಲೈಸರನ್ನು ನೀವು ಕೊಡ್ಬೋದು. ಇವಾಗ ಉದಾಹರಣೆ ಹೇಳಬೇಕು ಅಂತಂದರೆ five ten five N P K ರೇಷಿಯೋನಲ್ಲಿ ಐದು ಪ್ರತಿಶತ ನೈಟ್ರೋಜನ್ ಇದ್ದರೆ ಹತ್ತು ಪ್ರತಿಶತ ಫಾಸ್ಫರಸ್ ಇರಬೇಕು, ಮತ್ತು ಐದು ಪ್ರತಿಶತ ಏನಾಗಿರಬೇಕು, ಪೊಟ್ಯಾಷಿಯಮ್ ಇರಬೇಕು. ಈ ರೀತಿ ಇದ್ದಾಗ ನಾವೇನು ಮಾಡ್ಬೋದು, ಹೂಗಳು ಚೆನ್ನಾಗಿ ಬರೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಈ ಫರ್ಟಿಲೈಸರ್ ಕೊಟ್ಟ ನಂತರ ಆರರಿಂದ ಎಂಟು ವಾರಗಳ ನಂತರ ಗಿಡ ಏನಾಗುತ್ತೆ, ಚೆನ್ನಾಗಿ ಬೆಳೀತಾ ಇರುತ್ತೆ, ಹೂಗಳು ಕೂಡ ಚೆನ್ನಾಗಿ ಬರ್ತಾ ಇರುತ್ತೆ. ನೀವು ಚೆನ್ನಾಗಿ ಫರ್ಟಿಲೈಸರ್ ಮಾಡಿದ್ರಿ ಆವಾಗ ಏನು ಮಾಡಬೇಕು, ಮತ್ತೆ ಒಂದು ಡೋಸನ್ನು ಕೊಡಬೇಕಾಗತ್ತೆ. ಈ ಮೂರನೇ ಡೋಸ್ ಬರೋ ಬರೋ ತನಕ ಅಂತಂದರೆ ಬೇಸಿಗೆ ತುಂಬಾ ಹೆಚ್ಚಾಗಿಬಿಟ್ಟಿರುತ್ತೆ, ಹೀಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆದರೆ ಗುಲಾಬಿ ಗಿಡ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ ಹೂಗಳನ್ನು ಕೊಡೋದ್ರಿಂದ, ಯಾಕಂತಂದರೆ ಇದು ಒಂದು ತಂಪು ವಾತಾವರಣವನ್ನು ಇಷ್ಟಪಡುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಏನು ಫರ್ಟಿಲೈಸರ್ ಮಾಡಬೇಕು ಅಂತಂದರೆ, ಇಲ್ಲಿ ಒಂದು ನೀವು ಸಾಲಿಡ್ ಫರ್ಟಿಲೈಸರ್ ಥರ ಕಂಪೋಸ್ಟ್ ಕೊಡ್ಬೋದು, ಇಲ್ಲ ಅಂತಂದರೆ ಕಂಪೋಸ್ಟ್ ಟೀ ಕೊಡ್ಬೋದು, ಟೀ ಪೌಡರ್ ಲಿಕ್ವಿಡ್ ಫರ್ಟಿಲೈಸರ್ ಕೂಡ ಕೊಡ್ಬೋದು. ಇದೆಲ್ಲ ಆದ ನಂತರ ಅಂತಿಮವಾಗಿ ಲಾಸ್ಟ್ ಫರ್ಟಿಲೈಸರ್ ಏನು ಮಾಡಬೇಕು, ಬೇಸಿಗೆ ಶುರು ಆಯಿತು, ಇನ್ನು ತುಂಬಾ ಬಿಸಿಲಿದೆ ಅಂಥ ಸಂದರ್ಭದಲ್ಲಿ ತಂಪು ಕಡಿಮೆ ಆಗಿರುತ್ತೆ, ಆ ನಂತರ ಉಷ್ಣಾಂಶ ಹೆಚ್ಚಾಗಿರುತ್ತೆ. ಇಂಥ ಸಂದರ್ಭದಲ್ಲಿ ನೀವು ಸಾರಜನಕ ಕಡಿಮೆ ಇರಬೇಕು, ಪೊಟ್ಯಾಷಿಯಂ ಹೆಚ್ಚಿಗೆ ಇರಬೇಕು, ಅಂಥ ಫರ್ಟಿಲೈಸರನ್ನು ಗಿಡಗಳಿಗೆ ಕೊಡಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಹಲವಾರು ವಿಡಿಯೋಗಳಲ್ಲಿ ನಿಮಗೆ ಆಯಾ ಒಂದು ಕಾಲಕ್ಕೆ ತಕ್ಕಂತೆ ಫರ್ಟಿಲೈಸರ್ಸ್ಗಳನ್ನು ಶೇರ್ ಮಾಡಿದ್ದೀನಿ. ಯಾರು ನೋಡಿಲ್ಲ ಅನ್ನೋರು ಆ ವಿಡಿಯೋಗಳನ್ನು ತಪ್ಪದೇ ನೋಡಿ. ಇನ್ನೂ ಬೇಕಾದರೂ ಮಾಹಿತಿ ಇದ್ದರೆ ಕಮೆಂಟ್ಸ್ನಲ್ಲಿ ಕೇಳಿ, ಖಂಡಿತ ನಾನು ನಿಮಗೆ ಈ ಯಾವ ಫರ್ಟಿಲೈಸರನ್ನು ಯಾವಾಗ ಕೊಡಬೇಕು ಲೈವ್ ಆಗಿ ಅಂತಂದರೆ ವಿತ್ ಫರ್ಟಿಲೈಸರ್ ನಾನು ವಿಡಿಯೋ ಮತ್ತೆ ನಿಮಗೆ ಶೇರ್ ಮಾಡ್ತೀನಿ. ಇನ್ನು ಲಾಸ್ಟ್ ಬಂದು ಗುಲಾಬಿಗಳಿಗೆ ಉತ್ತಮ ಗೊಬ್ಬರ ಹಾಕುವಂಥ ಪದ್ಧತಿಗಳು ಯಾವುದು ಅಂತಂದರೆ, ಹೆಚ್ಚಾಗಿ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಯೂಸ್ ಮಾಡಿ. ಇದರಿಂದ ಗುಲಾಬಿ ಗಿಡಗಳು ಸಮೃದ್ಧವಾಗಿ ಬೆಳೆಯೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದರಿಂದ ಬೇರುಗಳು ಸುಡುವುದನ್ನು ಕೂಡ ನಾವು ತಡೆಗಟ್ಟಬೋದು. ಆಮೇಲೆ ಗೊಬ್ಬರವನ್ನು ಯಾವಾಗಲೂ ಬೇರಿನ ಹತ್ತಿರ ಹಾಕಬೇಡಿ, ಸ್ವಲ್ಪ ದೂರದಲ್ಲಿ ಹಾಕಿ. ಆಮೇಲೆ ಅತಿಯಾದ ಗೊಬ್ಬರಗಳನ್ನು, ಫರ್ಟಿಲೈಸರ್ಸ್ಗಳನ್ನು ಓವರ್ ಡೋಸ್ ಮಾಡಬೇಡಿ. ಗಿಡಗಳು ತುಂಬಾ ಸೂಕ್ಷ್ಮವಾಗಿರುತ್ತೆ. ಹಾಗಾಗಿ ಈ ಎಲ್ಲ ವಿಷಯಗಳ ಬಗ್ಗೆ ನೀವು ಗಮನದಲ್ಲಿಟ್ಕೊಂಡ್ರೆ ಗುಲಾಬಿ ಗಿಡ ಚೆನ್ನಾಗಿ ಹೂಗಳನ್ನು, ಚೆನ್ನಾಗಿ ಚಿಗುರು ಬರೋದನ್ನು ನೀವು ಯಾವುದೇ ಕಾರಣಕ್ಕೂ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ. ಆ ನಂತರ ಕೀಟಗಳ ಸಮಸ್ಯೆ ಹೆಚ್ಚಾಗದೇ ಇರೋ ರೀತಿ, ಗಿಡಗಳು ದುರ್ಬಲ ಆಗದೇ ಇರೋ ರೀತಿ ನೀವು ನೋಡಿಕೊಂಡ್ರೆ ಸಾಕು. ಸಾಧ್ಯವಾದಷ್ಟು ಆರ್ಗ್ಯಾನಿಕ್ ಫರ್ಟಿಲೈಸರ್ಸನ್ನು ಯೂಸ್ ಮಾಡಿ. ನೀವು ಇವಾಗ ಮಲ್ಚಿಂಗ್ ಆಗಿರ್ಬೋದು, ಯಾವುದೇ ರೀತಿಯ ವಸ್ತುಗಳನ್ನು ಕೂಡ ಗಿಡಗಳು ಚೆನ್ನಾಗಿ ಬೆಳಿಬೇಕು ಅಂತಂದರೆ ಸಾವಯವ ಪದಾರ್ಥಗಳು ತುಂಬಾ ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಾನು ಏನು ಮಾಡಿದ್ದೀನಿ, ಆಲ್ಮೋಸ್ಟ್ ನಿಮ್ಮೆಲ್ಲ ಡೌಟ್ಸ್ಗಳಿಗೆ ಆನ್ಸರ್ ಮಾಡಿದ್ದೀನಿ. ಆ ಫರ್ಟಿಲೈಸರ್ಸ್ಗಳು ಬೇಕು ಅಂತಂದರೆ, ಅವುಗಳ ಬಗ್ಗೆನೂ ವೀಡಿಯೋ ಬೇಕು ಅಂತಂದರೆ ನನಗೆ ಕಮೆಂಟ್ನಲ್ಲಿ ಮೆಸೇಜ್ ಹಾಕಿ, ಅದರ ಬಗ್ಗೆನೂ ಕೂಡ ನಾನು ಏನು ಮಾಡ್ತೀನಿ, ವಿಡಿಯೋ ನಿಮಗೆ ಆದಷ್ಟು ಬೇಗ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ thanks for watching, bye, happy gardening. ಜೊತೆಗೆ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೇನು ಮಾಡುತ್ತೆ, ಇನ್ನಷ್ಟು ಮೋಟಿವೇಟಿಂಗ್ ವಿಡಿಯೋಗಳನ್ನು ತರೋದಕ್ಕೆ ಹೆಲ್ಪ್ ಮಾಡುತ್ತೆ. Bye, take care.